ಕವನದ ಶೀರ್ಷಿಕೆ ಆಚಿಗೆ ನಾಚಿಕೆಯಿಲ್ಲ. ಆಚಿಗೆ ನಾಚಿಕೆಯಿಲ್ಲ ಎಂಬುದು ತ್ರಿಕಾಲ ಸತ್ಯವಾಗಿಹುದು. ನಾಚಿಕೆಯಿಲ್ಲದ ನಾಮರ್ದ ಜನತೆ ಇದನ್ನೇ ಅವಲಂಬಿಸಿರುವುದು. ಇಂದಿನ ಜನತೆ ಹ್ಯಾಗಿದೆ ನೋಡಿ, ಆಚಿನ ಗಿರಾಕಿ ಕಾಯುವುದು. ಯಾವುದೇ ವಸ್ತು ಅಗತ್ಯವಿದ್ದುದು ತಿಳ್ಕೊಂಡು ಕಳಪೆಯ ಮಾರುವುದು. ಅಗತ್ಯವಿದ್ದಾಗ ಲೇವಾದೇವಿಯವಗ ಕೇಳಿದರೆ ಸಾಕು ಹಣವು, ತಕರಾರಿಲ್ಲದೆ ಕೊಡುವನು ದುಡ್ಡು, ತೀರದು ಬಡ್ಡಿಯ ಋಣವು. ಮಾತಿನ ಮ್ಯಾಲ ವ್ಯಾಪಾರೈತಿ, ಗಿರಾಕಿ ನೋಡಿ ರೇಟಿರತೈತಿ. ಗ್ರಾಹಕ ಮಾತು ಬಲ್ಲದಿರೆ ಸಾಕು, ಟೊಪ್ಪಿಗೆ ಹಾಕಿ ಕಳಿಸತೈತಿ. ಬಹಳ ಜೋರ ಮಾಡಿದರೆ ಸಾಕು, ಆಚಿದೆಂತ ತಿಳಿತಾರು. ಆಚಿಗೆ ನಾಚಿಕೆಯಿಲ್ಲವೆಂದು ಸುಮ್ನೆ ಖರೀದಿ ಮಾಡ್ತಾರು. ಅಗತ್ಯಕ್ಕೆ ಸಜ್ಜೆ ತೆಗೆದುಕೊಂಡರೆ ಬದಲಿಗೆ ಜೋಳ ಬೇಕಂತಾರು. ಆಚು ಇರತೈತಿ ಒಯ್ಯತಾರಂತಾರು, ಧೂಳು ಕಸ ಕಡ್ಡಿ ಹಾಕತಾರು. ದುಡ್ಡೇ ಮೇಲಿರುವ ಇಂದಿನ ಕಾಲಕ್ಕೆ ದುಡ್ಡಿಲ್ಲಂತ ಎನ್ನಬಾರದು. ದುಡ್ಡಿಲ್ಲದಿದ್ದರೂ ಇದೆ ಎನ್ನುವಂತೆ ಸೊಡ್ಡು ಹಾಕದೇ ಇರಬಾರದು. ಆಚಿದ್ದವನು ಎಂಥದ್ದಾದರೂ ಸರಿ ಅನಿವಾರ್ಯದಿ ಒಯ್ಯುತ್ತಾನು. ಇಂಥ ಸಮಯವ ದುರುಪಯೋಗ ಮಾಡಿಕೊಳ್ಳುವ ನಾಮರ್ದ ಜನತೆಗೆ ಏನೆನ್ನತಾನು.